ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸೂರಜ್. ನೀವೆಲ್ಲ ಹೇಗಿದ್ದಾರೆ? ನಾನು ಮಸ್ತ್ ಅದೇ, ನೀವೆಲ್ಲ ಮಸ್ತ್ ಅಂತ ನಾನು ಅನ್ಕೋತೀನಿ. ಸೊ ನಾವಿವತ್ತು ಬಂದಿದ್ದೀವಿ ಬೆಂಗಳೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಲೇಪಾಕ್ಷಿ ಅನ್ನೋ ಊರಿಗೆ.
ವಿಜಯನಗರ ಸಾಮ್ರಾಜ್ಯದ ಕಾಲದಾಗ ಕಟ್ಟಿಸಿರುವಂತ ಇದೊಂದು ದೇವಸ್ಥಾನ. ನೀವೇನೀ ಗೋಡೆ ಮೇಲೆ ಚಿತ್ರಗಳು ನೋಡತ್ತೀರಿ, ಆರು ವರ್ಷಗಳ ಹಿಂದ ಆಗಿನ ಕಾಲದ ಪೇಂಟ್ ಯೂಸ್ ಮಾಡ್ಕೊಂಡು ಮಾಡಿರುವಂತ ಚಿತ್ರಗಳು. ಕಲರ್ ಸ್ವಲ್ಪ ಡೌನ್ ಆಗ್ಯಾವು, ಆದರೂ ಡೀಟೇಲ್ಸ್ನ ನಾವು ಕಾಣ್ಬೋದು.
ಈ ಒಂದು ಟೆಂಪಲ್ದಾಗ ಮೇನ್ ಒಂದು ಅಟ್ರಾಕ್ಷನ್ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ಒಂದು ಸ್ತಂಭದ ಮ್ಯಾಗ ಐತ್ಲ ಮೂವತ್ತೆಂಟು ಕಂಬಗಳು ನಿಂತಿದಾವೆ. ಆಮೇಲೆ ಅದ ಒಂದು ಕಂಬದ ಮ್ಯಾಗ ಐತ್ಲ ಇಡೀ ಒಂದು ದೇವಾಲಯನ ನಿಂತೈತಿ. ಆ ಒಂದು ಕಂಬ ತೋರಿಸ್ತೀನಿ ನಿಮ್ಗೆ ಇಲ್ಲಿ. ಇದ ನೋಡ್ರಿ, ಇದ ಒಂದು ಕಂಬ. ಇದು ನೋಡ್ರಿ ಇಲ್ಲಿ almost seventy five percent eight eighty percent ನಮ್ಮ ಕ್ಲಾತ ಪಾಸ್ ಆಗುತ್ತಾ, ರೈಟ್ ಸೈಡ್ ನಮ್ಮದ ಪಾಸ್ ಆಗಲ್ಲ. ಯಾಕಂದ್ರೆ ಹತ್ತೊಂಬತ್ತು ನೂರ ಎರಡನೇ ಇಸ್ವಿದಾಗ ವಿಲಿಯಮ್ಸ್ ಅನ್ನೋ ಬ್ರಿಟಿಷ್ ಇಂಜಿನಿಯರ್ ಅಧಿಕಾರಿ ಇಲ್ಲಿ ಬಂದು ಇದು ಒಂದು ಟೆಂಪಲ್ನ ರಹಸ್ಯವನ್ನು ಭೇದಿಸಕ್ಕೆ ಬರ್ತಾನ. ಆತನ ಒಂದು ದೊಡ್ಡ ಹಾರಿ ತಗೊಂಡು ಒಂದ್ ಸೈಡ್ ಬಡಿತಾನ. ಬಡ್ಯಾನ ಐತ್ಲ ಇದು ಒಂದ ಕಂಬ ಅಲ್ಲ, ಇಡೀ ಟೆಂಪಲ್ ಐತ್ಲ, ಈ ಟೆಂಪಲ್ ಮೂವತ್ತೆಂಟು ಕಂಬಗಳು ಐತ್ಲ ಶೇಕ್ ಆಗಿ ಸ್ಟಾರ್ಟ್ ಮಾಡ್ತಾವ. ದೇವಾಲಯ ನಾಶ ಆಗತ್ತೆ ಹೇಳಿ ಮಧ್ಯದಾಗ ಬಿಟ್ಟ ಹೋಗ್ಬಿಡ್ತಾನ. ಇಲ್ಲಿಂದ ವ್ಯೂ ಒಂದು ಕಾಲದಾಗ ಸಿಮೆಂಟು ಇಟ್ಟಂಗಿ ಕಾಂಕ್ರೀಟ್ ಅದು ಇಲ್ಲದೆ ಐತ್ಲ ಬಿಲ್ಡಿಂಗ್ ಕಟ್ಟೋದು ಎಷ್ಟು ಕಷ್ಟ ಅಂತ ನಿಮಗೆಲ್ಲ ಗೊತ್ತೈತೆ. ಸೊ ಅಂಥ ಒಂದು ಕಾಲದಾಗ ಐತಿ ಆರ್ನೂರು ವರ್ಷಗಳಿಂದ ಇದೊಂದು ಟೆಂಪಲ್ ಐತಿ. ಇಲ್ಲಿ ನಿಮಗೆ ಐತ್ಲ ಒಂದು ಧೂಳು ಸುಧಾ ನಿಮ್ಗೆ ಇಲ್ಲಿ ಸಿಮೆಂಟ್ ನೋಡಕ್ಕೆ ಕಾಣಿಸಲ್ಲ. ಸೊ ಇವೆಲ್ಲ ಗಾಡಿಗಳದು ಹೆಂಗೆ ಮಾಡ್ಯಾರ ಅಂದ್ರೆ ಐತ್ಲ ಇಂಟರ್ಲಾಕಿಂಗ್ ಟೆಕ್ನಾಲಜಿಯಿಂದ ಐತ್ಲ ಕಲ್ಲುಗಳನ್ನ ಜೋಡಿಸಿದಾರ, ನೋಡ್ಬೋದು ನೀವು. ಶಿವಪಾರ್ವತಿಯರ ಕಲ್ಯಾಣ ಮಂಟಪ, ಅರ್ಧಕ್ಕೆ ನಿಂತಿರುವ ಒಂದು ಕಲ್ಯಾಣ ಮಂಟಪ. ನಾವಂತೂ ಐತ್ಲ ಟೆಂಪಲ್ ನೋಡಿದ್ವಿ, ನಾಗಶಿವ ಮೂರ್ತಿನೂ ನೋಡಿದ್ವಿ, ಶಿವಪಾರ್ವತಿ ಕಲ್ಯಾಣ ಮಂಟಪನೂ ನೋಡಿದ್ವಿ, ತೋರಿಸಿದ್ವಿ. ಸೊ ಈಗ ಬರ್ರಿ ನೆಕ್ಸ್ಟ್ ಜಟಾಯು ಪ್ಲೇಸ್ ಹೋಗೋಣ. ಈ ಕಡೆ ಬಾ. ಹಾಂ, ಜಟಾಯು ಥೀಮ್ ಪಾರ್ಕ್ ಹೊಂಟಿದ್ದೀವಿ, ಇಲ್ಲೇ ಬಂದಿದ್ದೀವಿ. ಸೊ ಇಲ್ಲಿ ಮ್ಯಾಗ ಹೋಗ್ಬೇಕು ನಾವೀಗ. ಮ್ಯಾಗ ಮ್ಯಾಗ ಅಲ್ಲಿ ಜಟಾಯು ಸ್ಟ್ಯಾಚು ಐತಿ. ರಾಮಾಯಣ ಕಾಲದಾಗ ಸೀತಾದೇವಿನ ಐತ್ಲ ರಾವಣ ಹೊತ್ಕೊಂಡು ಹೋಗ್ತಿರ್ತಾನೋ, ಆ ಒಂದು ಟೈಮ್ದಾಗ ಜಟಾಯು ಐತ್ಲ ನೋಡ್ತಾನು, ರಾವಣ ಐತ್ಲ ತನ್ನ ಪುಷ್ಪಕ ವಿಮಾನದಾಗ ಸೀತಾ ಮಾತಾನ ಎತ್ಕೊಂಡು ಹೋಗೋದನ್ನ. ಅವಾಗ ಇಬ್ರಿಗೂ ಘೋ ಘನಘೋರವಾದಂಥ ಯುದ್ಧ ಆಗತ್ತೆ. ಆ ರಾವಣ ಜಟಾಯುದ ಒಂದು ರೆಕ್ಕೆನ ಕಟ್ ಮಾಡ್ತಾನ. ಆ ಜಟಾಯು ಬಿದ್ದಂಥ ಈ ಒಂದು ಗುಡ್ಡದ ಮ್ಯಾಗ
ನಾವೀಗ ಹೊಂಟಿದ್ದೀವಿ, ಬರ್ರಿ ಹೋಗೋಣ.
ನೋಡ್ಬೋದ ಇಲ್ಲಿ ಸ್ಟೆಪ್ಸ. ಅಂತೂ ಬಂದ್ವಿ, ಹತ್ಕೊಂಡ ಸಾಹಸ ಪಟ್ಕೊಂಡು ಬಂದ್ವಿ ಮ್ಯಾಲ್ಗಡೆ. ಇಲ್ಲಿ ಸನ್ಸೆಟ್ ಪಾಯಿಂಟ್ ಬೆಸ್ಟ್ ಐತಿ ಇಲ್ಲಿ. ನೀವು ಇಲ್ಲಿ ಕುಂತ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು. ನಮ್ದಂತೂ ವೀಕೆಂಡ್ ಚಲೋ ತಂಗೆ ಹೋತು. ಇವತ್ತು ವೀಕೆಂಡ್ ಅಂತ ಹೇಳಿ ಬಂದಿದ್ವಿ. ಸೊ ನಾನಂತೂ ನಿಮಗೆ ಇಲ್ಲಿ ಬರೋಕೆ ರೆಕಮೆಂಡ್ ಮಾಡ್ತೀನಿ. ಬೆಂಗಳೂರಿಂದ ಒನ್ ಟ್ವೆಂಟಿ ಕಿಲೋಮೀಟ್ರ್ ದೂರದಾಗ ಐತಿ. ಲೇಪಾಕ್ಷಿ ಊರು ಚೆನ್ನಾಗೈತಿ. ಟೈಪ್ ಏನೋ ಹಂಪಿಗೆ ಬಂದಂಗೆ ಐತೆ ನಿಮ್ಗೆ ಫೀಲ್ ಆಗುತ್ತೆ. ಸೊ ಬರ್ಬೋದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಸೊ ಅಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸೋನು. ಸೊ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಿಕಂದ್ರೆ ಡಿಸ್ಲೈಕ್ ಮಾಡಿರಿ. ಸೊ ಅಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸೋನು. ಬಾಯ್.
ಬಾಯ್.